ಹಾಂ,
ಮಳೆ ಅನಾಹುತದಿಂದ mysuru ಎಷ್ಟು ಬೆಳೆ ನಷ್ಟ ಆಗಿದೆ?
ಇವ್ರು ಕೇಳು,
ಅಲ್ಲ, ನೀವು ಇವತ್ತು ಮೀಟಿಂಗ್ ಮಾಡಿದ್ರಲ್ಲ, ಅವ್ರನ್ನ ಕೇಳಿ ನೀವು ಮೀಟಿಂಗ್ ಮಾಡಿದ್ರಲ್ಲ
ಇವ್ರು ಕೇಳಯ್ಯ, ಇವ್ರು ಕೇಳು ಅಂತ ಜಿಲ್ಲಾ ಮಂತ್ರಿ ಬಿಟ್ಬಿಟ್ಟು ನನ್ ಕೇಳಿದ್ರೆ ನೀವು.
ಅಲ್ಲ, ಇವತ್ತು ಡಿ ಸಿ ಅವ್ರು ಏನು ಹೇಳಿದ್ರು?
ವಿಡಿಯೋ ಕಾನ್ಫರೆನ್ಸ್ ಇತ್ತಲ್ಲ ಸರ್.
ವಿಡಿಯೋ ಕಾನ್
ಇವತ್ತು ವಿಡಿಯೋ ಕಾನ್ಫರೆನ್ಸು ಎಷ್ಟೆಷ್ಟು ನಷ್ಟ ಆಗಿದೆ ಅಂತೆಲ್ಲ ಕೇಳಿದ್ರು. ಈಗ ಹವಾಮಾನ ಮುನ್ಸೂಚನೆ ಪ್ರಕಾರ ಈ ಸಾರಿ ಮಳೆ ಜಾಸ್ತಿ ಆಗೋ ಸಾಧ್ಯತೆ ಇದೆ, ಪ್ರವಾಹ ಬರ್ತಕ್ಕಂಥ ಸಾಧ್ಯತೆಗಳಿದ್ದಾವೆ. ಅದಕ್ಕೋಸ್ಕರ ಎಲ್ಲ ಜಿಲ್ಲಾಧಿಕಾರಿ, ಜಿಲ್ಲಾಡಳಿತ ಸಜ್ಜಾಗಿರಬೇಕು, ಪ್ರವಾಹ ಎದುರಿಸಲಿಕ್ಕೆ ಸಜ್ಜಾಗಿರಬೇಕು. ಹಿಂದೆ ಪ್ರವಾಹ ಬಂದಾಗ ಯಾವ್ಯಾವ ಜಾಗದಲ್ಲಿ ಅನಾಹುತಗಳಾಗಿದ್ದಾವೆ ಅಂಥದನ್ನೆಲ್ಲ ಈ ಸಾರಿ ತಪ್ಪಿಸಲಿಕ್ಕೆ ಸಾಧ್ಯ ಇದೆ. ಮುಂಜಾಗ್ರತಾ ಕ್ರಮಗಳಿಂದ ತಪ್ಪಿಸ್ಬೇಕು ಅಂತೇಳಿ ಅವ್ರಿಗೆಲ್ಲ ಹೇಳಿದ್ದೀವಿ. ಒಂದು. ಎರಡನೇದು, ಕಲುಷಿತ ನೀರನ್ನು ಕುಡಿದು ಜನ ನಮ್ಮಲ್ಲಿ ಎರಡು ಕಡೆ ಕಾಲರ ಬಂದಾಗಿದೆ. ಅದರಿಂದ ಕಲುಷಿತ ನೀರು ಜನಗಳಿಗೆ ಇರಬಾರ್ದು, ಪೋರ್ಟಬಲ್ ವಾಟರ್ ಸಿಕ್ಕಬೇಕು, ಶುದ್ಧ ಕುಡಿಯೋ ನೀರನ್ನು ಕೊಡ್ತಕ್ಕಂಥದ್ದು ಕಾರಬೇಕು. ಅದಕ್ಕೋಸ್ಕರ ಎವ್ರಿ ಡೇ ಕುಡಿಯೋ ನೀರನ್ನು ಚೆಕ್ ಮಾಡಬೇಕು, whether it is potable or not potable, ಶುದ್ಧ ನೀರ ಇಲ್ವಾ, ಬ್ಯಾಕ್ಟೀರಿಯಾಗಳಿದ್ದಾವ, ಫ್ಲೋರೈಡ್ ಇದೆಯಾ, ಇನ್ನೇನಾದ್ರು ಇದೆಯಾ ಅಂತೆಲ್ಲ ನೋಡ್ ನೋಡ್ತಕ್ಕಂಥದ್ದು ಚೆಕ್ ಮಾಡಬೇಕು ಅಂತೆಲ್ಲ ಸೂಚನೆ ಕೊಟ್ಟಿದ್ದೀನಿ. ಆಮೇಲೆ ಮುಂಗಾರು ಶುರುವಾಗ್ತದೆ ಈಗ, ಪ್ರೀ ಮಾನ್ಸೂನ್ ಈಗ ಮಳೆ ಬರ್ತಾ ಇರೋದು. ಆಮೇಲೆ ರೆಗ್ಯುಲರ್ ಮುಂಗಾರು ಶುರುವಾಯ್ತದೆ, ಅದಕ್ಕೆ ಬಿತ್ತನೆ ಶುರುವಾಗುತ್ತೆ ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ. ಗೊಬ್ಬರ, ಬೀಜ, ಪೆಸ್ಟಿಸೈಡ್ಸ್ ಯಾವ ತೊಂದರೆ ಇಲ್ಲದ ರೀತಿ ನೋಡ್ಕೋಬೇಕು. ರೈತರು ಯಾವ ಕಂಪ್ಲೇಂಟು ಕೂಡ ರೈತರಿಂದ ಬರಬಾರ್ದು. ಆಮೇಲೆ ಪರಿಹಾರ ಬಂದಿದೆಯಲ್ಲ, ಆ ಪರಿಹಾರನೆಲ್ಲ ಜನರಿಗೆ ತಲುಪಿದೆಯಾ ಇಲ್ವೋ ಅಂತೇಳಿ ಎನ್ಶೂರ್ ಮಾಡಬೇಕು.